siddi purusha ಆಗ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಶರೀರದೊಳಗೂ 3.5 ಕೋಟಿ ತೂತದಾವು, 3.5 ಕೋಟಿ ಕೂದಲದಾವು. ಅವು ಸಣ್ಣವಿರಲಿ ದೊಡ್ಡವಿರಲಿ.
ಸರಿ.
ನಮ್ಮ ಶರೀರ 3.5 ಮೊಳ ಐತಿ.
ಹೌದು.
3.5 ಕೋಟಿ ನಕ್ಷತ್ರ ಅದಾವು.
ಹಾಂ.
ಆ ಮ್ಯಾಲಿರೋ ಆಕಾಶದೊಳಗಿರೋ ನಕ್ಷತ್ರಕ್ಕೂ ಮನುಷ್ಯನ ಶರೀರದೊಳಗಿರುವಂಥ ಒಂದು ತೂತಿಗೂ ಸಂಬಂಧ ಐತಿ. ಇನ್ನು 3.5 ಕೋಟಿ ಅವನು ಯಾವನು ಉಪಾಸನೆ ಮಾಡ್ತಿರ್ತಾನೆ, ಯಾವ ಒಂದು ಇಷ್ಟ ದೇವ್ರನ್ನ ಆರಾಧನೆ ಮಾಡ್ತಿರ್ತಾನೆ, ಆ ದೇವ್ರ ನಾಮ 3.5 ಕೋಟಿ ಜಪ ಎಂದ ಮುಗಿಸ್ತಾನ ಅಂದವ ಸಿದ್ಧಿ ಪುರುಷಕ್ಕನ. ಬೇರೆ ಯಾವ ಗುರುವಿನ ಅವಶ್ಯಕತೆ ಇಲ್ಲ. ಈಗ ಉದಾಹರಣೆಗೆ ಅಂದ್ರೆ ನಮ್ಗೆ ಗಾಳಿ ಬೇಕೀಗ. ಗಾಳಿ ಬೇಕಂದ್ರೆ ಗಾಳಿ ಚಾಲುವಾಗತ್ತೆ, ಬರುತ್ತೆ.
ಅವ್ರು ಅಂದ್ಕೊಂಡಾಗ ಅದಾಗುತ್ತೆ, ಹಾಂ.
ಬರಬೇಕು. ಮಳೆ ಇಲ್ಲ ಅಂದ್ರೆ ಮಳೆ ಬರ್ಬೇಕು.
ಹ್ಞೂ ಹ್ಞೂ
ಸಿದ್ಧ ಪುರುಷ ಅಕ್ಕನ. ಸಿದ್ಧ ಪುರುಷ ಅಂತ ಯಾರಿಗಂತಾರಂದ್ರೆ ಉಂಡು ಊಟ ಕಂಡ ಕನಸು ಯಾರು ಹೇಳ್ತಾರ ಅವ್ರು ಸಿದ್ಧ ಪುರುಷರು.
ಹ್ಞೂ ಹ್ಞೂ
ದೀಪಕ ಮಾಲಾ ರಾಗ ಅಂತ ಬರ್ತೊಂದು.
ಹ್ಞೂ ಹ್ಞೂ
ಆ ದೀಪಕ ಮಾಲಾ ರಾಗ ಹಾಡಿನ ಅಂದ್ಬಿಟ್ಲೆ ನಾ ಎಲ್ಲ ಕಡೆ ಊರಾಗ ಎಲ್ಲೆಲ್ಲಿ ದೀಪ ಹಚ್ಚಕ್ಕೆ ರೆಡಿ ಇಟ್ಟಾರ, ಎಲ್ಲ ದೀಪನೂ ಹತ್ತಿದ್ವು.
ಹ್ಞೂ ಹ್ಞೂ
ಸಂಗೀತದೊಳಗೆ ಇಂಥ ಒಂದು ಅದ್ಭುತ ಶಕ್ತಿ ಐತೆ.
ಹ್ಞೂ
ಇನ್ನೊಂದು ಮೇಘಮಲ್ಲಾರ ರಾಗ ಅಂತ ಬರುತ್ತೆ.
ಹ್ಞೂ ಹ್ಞೂ
ಆ ಮೇಘಮಲ್ಲಾರ ರಾಗ ಹಾಡಿದ್ರಂದ್ರೆ ಈಗ ಮಳೆ ಇಲ್ಲ, ಮಳೆ ಚಾಲುವಾಗತ್ತೆ ಆ ರಾಗ ಹಾಡಿದ ಗುಟ್ಲೆ.
ಹೌದು, ಓಕೆ.
ಇನ್ನು ಕೆಲವೊಂದಿಷ್ಟು ಹೆಂಗಂದ್ರೆ ಸಂಗೀತದಿಂದನ ದೇವ್ರನ್ನ ಒಲಿಸ್ಕೊಂಡವ್ರು ಅದಾರ.
ಹ್ಞೂ
ಸಂಗೀತದಿಂದ ದೇವ್ರ ಒಲಮೆನೂ ಆಗತ್ತೆ.
ಹ್ಞೂ
ಸಾಮವೇದದೊಳಗೆ ಅದ ಸಂಗೀತಕ್ಕೆ ಸಂಬಂಧಪಟ್ಟಂಥ ವಿಚಾರನ ಅದಾವು. ತುಳಸಿದಾಸರು ರಾಮಾಯಣದಾಗ ರಾಮ ಏನಪ್ಪ ಸೀತಾನ ಕಳ್ಕೊಂಡು ಸೀತಾ ಹುಡ್ಕ್ಯಾಡೋ ಟೈಮ್ನಾಗ ಅಲ್ಲೇ ಪಾರ್ವತಿ ದೇವಿ ಕೇಳ್ತಾಳೆ, ಎಲ್ಲೇ ಕೈಲಾಸದಾಗಿದ,
ಹ್ಞೂ ಹ್ಞೂ
ಹಿಂಗೆ ನೀವು ಇಲ್ಲೇನು ಧ್ಯಾನ ಮಾಡ್ತೀರಿ, ಜಪ ಮಾಡ್ತಿರಲ್ಲ, ಧ್ಯಾನ ಮಾಡ್ತಿರಲ್ಲ, ಏನು ಧ್ಯಾನ ಮಾಡ್ತೀರಿ ಮತ್ತು ಯಾರನ್ನು ಧ್ಯಾನ ಮಾಡ್ತೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನಾನು ram name ಜಪ ಮಾಡ್ತೀನಿ ಅಂತ ಶಿವ ಹೇಳ್ತಾನೆ.
ಹ್ಞೂ
ಯಾವ ರಾಮನ ಜಪ ಮಾಡ್ತೀರಿ ಅಂದ್ರೆ ಅಲ್ಲಿ ರಾಮ ಅಲ್ಲಿ ತಳಗದನಲ್ಲ ಅವತಾರ ತೊಗೊಳಣ, ಅದನ್ನು ಜಪ ಮಾಡ್ತೀನಿ ಅಂತ ಪಾರ್ವತಿ ದೇವಿಗೆ ಶಿವ ಹೇಳ್ತಾನೆ.
ಹ್ಞೂ ಹೌದು, ಹ್ಞೂ
ಮತ್ತು ರಾಮ ದೇವರಾದ ಅಂದ್ರೆ ಮತ್ತು ಹೆಂಡತಿ ಹೆಂಗೈತೆ ಕಳ್ಕೊಂಡು ಎಲ್ಲಿ ಜಂಗಲ್ ಜಂಗಲ್ ತಿರ್ಕೊಂತ ಹೊಂಟಾನ.
ಹ್ಞೂ ಹ್ಞೂ
ಮತ್ತು ಅವ ದೇವರಾದ್ನಂದ್ರೆ ಅವೆಲ್ಲ ಗೊತ್ತಾಗಬೇಕಾಗಿತ್ತು.
ಹೌದು.
ಮತ್ತು ಹಿಂಗ್ಯಾಕೆ ಕತ್ಕೊಂತ ತಿರ್ಗಾಡಕತ್ತಾನ.
ಹ್ಞೂ ಹ್ಞೂ
ಅಂತ ಕೇಳ್ತಾಳೆ ಆಕೆ. ಇಲ್ಲ ರಾಮ ದೇವರ, ಆದ್ರೆ ಅದು ಕೆಲವೊಂದಿಷ್ಟು ಕರ್ಮ ಅದಾವ, ಅದನ್ನ ಅನುಭವಿಸೋ ಸಲಾಗಿ ಹಿಂಗೆಲ್ಲ ಜಂಗಲ್ ಜಂಗಲ್ ತಿರ್ಗಾಡಕತ್ತಾನ. ಅವನಲ್ಲಿ ದೈವಿ ಶಕ್ತಿ ಐತಿ, ಅವನ ದೇವರ ದೇವತಾ ಶಕ್ತಿ ಐತಿ ಅಂತ ಶಿವ ಪಾರ್ವತಿಗೆ ಹೇಳ್ತಾನ. ಅದನ್ನು ನಾನು ಸೀತಾ ಎಲ್ಲಿದಾಳ ಅನ್ನುವಂಥದ್ದು ರಾಮಗ ಗೊತ್ತೈತೆ, ಆದರೂ ಇದನ್ನು ಅನುಭವಿಸಕತ್ತಾನ ಅಂತ ಶಿವ ಪಾರ್ವತಿಗೆ ಹೇಳಿದಾಗ ಪಾರ್ವತಿ ಏನಂತಾಳೆ, ಅದನ್ನು ನಾನು ಹೋಗಿ ಪರೀಕ್ಷೆ ಮಾಡ್ಕೊಂಬರ್ತೇನೆ, ಪರೀಕ್ಷೆ ಮಾಡ್ಕೊಂಬರ್ತೇನೆ ಅಂತ ಶಿವ ಬ್ಯಾಡ ಅಂತಾನ. ಇಲ್ಲ ಪರೀಕ್ಷೆ ಮಾಡ್ಕೊಂಬರ್ತೀನಿ ನಾನು ಅಂತಂದು ಅಂದು ಇಲ್ಲಿ ಭೂಲೋಕಕ್ಕೆ ಬಂದು ರಾಮನ ಮುಂದೆ ಸೀತಾ ರೂಪ ಧಾರಣೆ ಮಾಡಿ ನಿಲ್ತಾಳ. ಶಿವ ಏನಂತಾನ, ಒಬ್ಬಾಕಿ ಬಂದಿಯಲ್ಲ, ಶಿವಪ್ಪ ಎಲ್ಲದನ ಅಂತ ಕೇಳ್ತಾನ. ಇದು ಕತೆನ ಹೊರಗಡೆ ಹೇಳ್ತಾರ.
ಓಕೆ.
ಇದು ಕತೆ ತುಳಸಿ ರಾಮಾಯಣದಾಗ ಐತೆ, ಆದ್ರೆ ಇದು ನಡೆದಿಲ್ಲ. ತುಳಸಿದಾಸರು ಏನು ಮಾಡ್ಯಾರಪ್ಪ ಅಂದ್ರೆ ರಾಮನಾಮ ರಾಮನ ಒಂದು ಹೆಸರು ಮಹಿಮೆ ಹೆಚ್ಚು ಮಾಡೋರ್ ಸಲುವಾಗಿ ಈ ಕತೆ ಬರ್ದಾರ ಅವರು, ರಾಮ್ ಭಕ್ತಿ ಹೆಚ್ಚು ಮಾಡೋರ್ ಸಲುವಾಗಿ. ಮತ್ತು ಇನ್ನೊಂದು ತುಳಸಿದಾಸರು ಏನಪ್ಪ ಅಂದ್ರೆ ವಾಲ್ಮೀಕಿ ಋಷಿಗಳ ಅವತಾರ ಅಂತ ಹೇಳ್ತಾರೆ. ಹಾಗೇನಿಲ್ಲ, ವಾಲ್ಮೀಕಿ ಋಷಿಗಳ ನಮ್ಮ ಮುಂದೆ ಕಲಿಯುಗದ ಅವತಾರ ತೊಗೊಂತೀನಿ ಅಂತ ಎಲ್ಲಿ ಹೇಳಿಲ್ಲ ಅವರು. ಅದು ಏನಪ್ಪ ಅಂದ್ರೆ ಹಿಂದೆ 12-13ನೇ ಶತಮಾನದೊಳಗೆ ಮುಕುಂದ ಬ್ರಹ್ಮಚಾರಿ ಅಂತಿದ್ದ. ಆ ಬ್ರಹ್ಮಚಾರಿ ಒಂದು ಹಿಂಬಾಲಕರು ಏನಿದ್ರು ಅದ್ರೊಳಗೆ ಹಿಂಬಾಲಕರೊಳಗೆ ಒಬ್ಬ ಮನುಷ್ಯ ತುಳಸಿದಾಸ ಆಗಿ ಹುಟ್ಟಿದ.
ಓಕೆ.
ತುಳಸಿದಾಸ ಆಗಿ ಹುಟ್ಟಿ ರಾಮಾನಂದರ ದೀಕ್ಷಾ ತಗೊಂಡು ತುಳಸಿ ರಾಮಾಯಣ ಬರ್ದ, ರಾಮ್ ಭಕ್ತಿ ಪ್ರಚಾರ ಮಾಡಿದ, ಒಬ್ಬ siddi purusha ಆದ. ಏನೋ ಮುಕುಂದ ಬ್ರಹ್ಮಚಾರಿ ಅಂತಾರೆ, ಅದ್ರ ಕತಿ ಬೇರೆ ಬರುತ್ತೆ. ಅವನು ಇಲ್ಲಿರುವಂಥ ಮುಸಲ್ಮಾನರನ್ನೆಲ್ಲ ನಾಶ ಮಾಡ್ಬೇಕಂತೇಳಿ ತಪಸ್ ಮಾಡ್ಕೊಂತಿದ್ದ ಟೈಮ್ನಾಗ ಮುಂದೆ ಅವನ ಆಯುಷ್ ತೀರಿ ಮರಣ ಬರುತ್ತೆ. ಅವನು ಏನು ಮಾಡ್ತಿರ್ತಾನೆ, ಹಾಲು ಕುಡಿತಿರ್ತಾನೆ ದಿನ ವ್ರತ ಮಾಡೋ ಮುಂದೆ, ಅದ್ರಾಗ ಆಕಳ ಕೂದಲು ಮಿಕ್ಸ್ ಆಗಿರ್ತೈತೆ. ಅದನ್ನು ಕುಡಿದ ಕಾರಣಕ್ಕೆ ಅವ್ನು ಬರೋ ಜನ್ಮದೊಳಗೆ ಮ್ಲೇಂಚ ಜಾತಿ ಒಳಗೆ ಹುಡ್ತಾನೆ, ಅಂದ್ರೆ ಮುಸಲ್ಮಾನ ಇದ್ರೊಳಗೆ. ಅಲ್ಲಿ ಏನಂದ್ರೆ ಅವನು ಅಕ್ಬರ್ ಏನದನಲ್ಲ, ಆ ಮುಕುಂದ ಬ್ರಹ್ಮಚಾರಿನ ಅಕ್ಬರ್ ಆಗಿ ಹುಟ್ಟತಾನೆ. ಅವ್ನು ಮುಸಲ್ಮಾನ ಆಗಿ ಹುಟ್ಟಿದ್ರೆ ಅವನ ಆಚರಣೆಗಳೆಲ್ಲ ಹಿಂದೂ ಆಚರಣೆನೇ ಇದ್ವು. ಅದರದ್ದೊಂದು ಎಪಿಸೋಡ್ ಬೇರೆ ಮಾಡೋಣ ಹಿಂದಗಡೆ.
Okay okay okay.
ಇದು ತುಳಸಿ ರಾಮಾಯಣದ್ದು. ತುಳಸಿ ರಾಮಾಯಣದಾಗ ಮಾತ್ರ ನಾನು ಹೇಳಿದಂಥ ಈಗ ಎಲ್ಲರೂ ಕೇಳ್ತಿರುವಂಥ ಒಂದು ಘಟನೆ ಸಿಗತ್ತೆ. ಶಿವ ರಾಮನಾಮ ಜಪ ಮಾಡ್ತಿದ್ದ, ಆ ಪಾರ್ವತಿ ದೇವಿ ರಾಮನ ಪರೀಕ್ಷೆ ಮಾಡಕ್ಕೆ ಬಂದಿದ್ಲು ಅಂತ ಐತೆ. ಇದು ತುಳಸಿ ರಾಮಾಯಣ ಬಿಟ್ಟು ಬೇರೆ ರಾಮಾಯಣದಾಗ ಇಲ್ಲ. ಕಂಬ ರಾಮಾಯಣ ಅಂತ ಬರ್ತಾ, ಹೊಳ್ಳಿ ವಾಲ್ಮೀಕಿ ರಾಮಾಯಣ ಬರ್ತೈತಿ, ಇನ್ನೂ ಬೇರೆ ಬೇರೆ ರಾಮಾಯಣಗಳು ಅದಾವು ಬೇರೆ ಬೇರೆ ಪ್ರಾಂತ್ಯದಾಗ.
ಓಕೆ.
ಅಲ್ಲಿ ಎಲ್ಲಿ ಇದು ಕತೆ ಇಲ್ಲ. ಈಗ ಹಂಗ ನಾವು ವಿಚಾರ ಮಾಡಿದ್ರೆ ಅದ್ರೊಳಗೆ ಮುಂದೆ ಏನು ಬರ್ತೈತೆ ಅಂದ್ರೆ, ಪಾರ್ವತಿ ದೇವಿ ರಾಮನ ಪರೀಕ್ಷೆ ಮಾಡಿ ಹೊಳ್ಳಿ ಕೈಲಾಸಕ್ಕೆ ಹೋದಾಗ ನೀನು ನನಗೇನು ನಾನು ಉಪಾಸನೆ ಮಾಡುವಂಥ ಒಂದು ದೇವ್ರೇನದನ ಅವನ ಹೆಂಡತಿ ರೂಪದಾಗ ಹೋಗಿ ಆಕಾರ ತೋರಿ ಬಂದು, ಅದಕ್ಕೆ ನಿನ್ನ ನಾನು ಹೆಂಡತಿಯಾಗಿ ಸ್ವೀಕಾರ ಮಾಡೋದಿಲ್ಲ ಅಂದಾಗ ಆಕೆ ಏನು ಮಾಡ್ತಾಳೆ, ಬೇಜಾರು ಮಾಡ್ಕೊತಾಳೆ. ಮುಂದೆ ದಕ್ಷ ಬ್ರಹ್ಮನ ಯಜ್ಞ ಮಾಡುವಂಥ ಟೈಮ್ನಾಗ ಯಜ್ಞದಾಗ ಬಿದ್ದು ಸತ್ತು ಹೋಗ್ತಾಳೆ ಅಂತ ಐತೆ. ಇದು ಕತೆ ಏನು ಹೇಳ್ಯಾರ ಅವರು ತುಳಸಿದಾಸರು, ಒಂದಕ್ಕೊಂದು ಸಂಬಂಧನ ಇಲ್ಲಿದು.
ಹೌದು.
ಎದಕ್ಕಂದ್ರೆ ಸತ್ಯುಗದಾಗ ನಡೆದಂಥ ಘಟನೆ ಅದು. ಯಾವುದು ದಕ್ಷ ಬ್ರಹ್ಮ ಯಜ್ಞ ಮಾಡಿದ್ದು ಇದ್ರೊಳಗೆ ಶಿವನ ಹೆಂಡತಿ, ಆಕೆ ಹೆಸರು ಅವಾಗ ಪಾರ್ವತಿ ಅಂತನೂ ಇದ್ದಿಲ್ಲ, ಹೆಸರು ಬೇರೆ ಇತ್ತದು.
ಹೌದು.
ದ್ರಾಕ್ಷಾಯಣಿ ಅಂತೇಳಿ.
ದ್ರಾಕ್ಷಾಯಣಿ.
ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ. ಆ ದ್ರಾಕ್ಷಾಯಣಿ ಏನೈತೆ, ಯಜ್ಞ ಕೊಂಡದಾಗ ಬಿದ್ದು ಸತ್ತಿದ್ದು ಸತ್ಯುಗದಾಗ. ಸತ್ಯುಗದ ಘಟನೆ ಅದು. ಇದು ಇಲ್ಲಿ ಏನಪ್ಪ ಅಂದ್ರೆ ರಾಮಾಯಣದ ಘಟನೆ ಏನಪ್ಪ ಅಂದ್ರೆ ರಾಮ ಇದ್ದದ್ದು ಎಲ್ಲ ತ್ರೇತಾಯುಗದ ಟೈಮ್.
ಹೌದು.
ಮತ್ತು ಇದಕ್ಕೂ ಅದಕ್ಕೂ ಭಾಳ ಅಂತರ ಐತೆ. ಮತ್ತು ಇಲ್ಲಿ ಸತ್ಯುಗದಾಗ ಏನಪ್ಪ ಅಂದ್ರೆ ಪಾರ್ವತಿ ದೇವಿ ಇಲ್ಲಿ ತ್ರೇತಾಯುಗಕ್ಕೆ ಬಂದು ರಾಮನ ಪರೀಕ್ಷೆ ಮಾಡಿ ಹಿಂದೆ ಸತ್ಯುಗಕ್ಕೆ ಹೋಗಿ ಅಲ್ಲಿ ಯಜ್ಞ ಕೊಂಡದಾಗ ಬೀಳ್ತಾಳನ? ಇಲ್ಲ.
ಹೌದು.
ಇದು ಘಟನೆ ಏನಪ್ಪ ಅಂದ್ರೆ ಅವ್ರು ರಾಮನಾಮ ಅದ್ರ ಮಹಿಮೆ ಹೆಚ್ಚು ಮಾಡೋರ ಸಲುವಾಗಿ ಹಂಗೆ ಕತಿ ಬರೆದಿಟ್ಟಾರ ಅಷ್ಟ. ಇದು ಘಟನೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮತ್ತು ಶಿವ ram name ಜಪ ಮಾಡ್ತಾನ ಅಂತಾರಲ್ಲ, ram name ಜಪ ಮಾಡ್ತಾನ.
ಓಕೆ.
ಆದ್ರೆ ಈ ರಾಮನ ಜಪ ಅಲ್ಲ ಅದು ಮಾಡೋದು.
ಮತ್ತೆ
ರಾಮರೊಳಗೆ 4-5 ಮಂದಿ ರಾಮ ಅದಾರ. ಬಲರಾಮ ಅದನ, ಪರಶುರಾಮ ಅದನ, ಇನ್ನು ಈ ರಾಮ್ ಬೇರೆ ಅದನ.
ಓಕೆ.
ಇನ್ನೊಂದು ಏನಪ್ಪ, ನಮ್ಮ ಶರೀರದೊಳಗನ ಈ ಸಪ್ತ ಚಕ್ರಗಳೇನು ಬರ್ತಾವು, ಚಕ್ರಗಳಿಗೆ ಒಂದೊಂದು ಬೀಜಾಕ್ಷರ ಅಂತದವು. ಒಂದೊಂದು ಬೀಜಾಕ್ಷರಕ್ಕೆ ಒಂದೊಂದು ಇದ ಬೀಜ ಮಂತ್ರ ಇರ್ತಾವೆ.
ಹೌದು ಹೌದು.
ಎಂ ಲಂ ರಮ್ ಅಂತೇಳಿ.
ಹೌದು ಹೌದು.
ಹಂಗೆ ಸಹಸ್ರಾರ ಚಕ್ರದೊಳಗೆ 1000 ದಳದ ಕಮಲ ಅದು. ಆ 1000 ದಳದ ಕಮಲಕ್ಕೆ ಏನಪ್ಪ ಅಂದ್ರೆ ಒಂದೊಂದು ದಳಕ್ಕೆ ಓಂ ಅನ್ನುವಂಥ ಅಕ್ಷರ ಐತಿ. ಪ್ರತಿಯೊಂದು ದಳಕ್ಕೆ.
ಓಕೆ.
ಅದ್ರಾಗ ನಟ್ ನಡುವಿರುವಂಥ ಒಂದೇನು ಕಮಲದ ಒಂದು ಇದು ಇರುತ್ತೆ, ಆ ಸೆಂಟ್ರ್ ಪಾಯಿಂಟಿಗೆ ರಾಮ್ ಅನ್ನುವಂಥ ಅಕ್ಷರ ಐತಿ.
ಓಕೆ.
ಸೆಂಟ್ರ್ ಪಾಯಿಂಟ್ಗೆ ಇರೋ ಅಕ್ಷರ ರಾಮ್. ಅದ್ರ ಸುತ್ತರದ ದಳಗಳು ಏನಿರ್ತಾವೆ ಅದಕ್ಕೆ ಇರುವಂಥ ಅಕ್ಷರಗಳು ಓಂ ಅಂತ ಐತೆ. ಶಿವ ಏನಪ್ಪ ಅಂದ್ರೆ ತನ್ನ ಯೋಗ ಸಮಾಧಿ ಒಳಗೆ ಹೋಗಿ ಸಹಸ್ರಾರಕ್ಕೆ ಜೀವನ ಏರಿಸಿದಾಗ ಅಲ್ಲಿಗೆ ಹೋಗಿ ಅದು ಸಹಸ್ರಾರ ಚಕ್ರದೊಳಗೆ ಒಳಗೆ ಕೆಳಗಡೆ ಇರುವಂಥ ಮೂಲಾಧಾರ ಚಕ್ರದೊಳಗಿರೋ ಶಕ್ತಿ ಅಲ್ಲಿಗೆ ಹೋಗಿ ಲೀನ ಆದಾಗ ಅಲ್ಲಿ ಸಹಸ್ರಾರದೊಳಗಿರುವಂಥ ರಾಮ್ ಅನ್ನುವಂಥ ಅಕ್ಷರನ ಅದು ಸ್ಮರಣೆ ಮಾಡ್ತಿರುತ್ತೆ. ಶಿವ ಸ್ಮರಣೆ ಮಾಡುವಂಥ ಮಂತ್ರ ಅದು. ಆ ರಾಮ್ ಅನ್ನುವಂಥ ಬೀಜ ಮಕ್ಕ ರಾಮ್ ಅಂದ್ರೆ ರಾ ಬರೋದು ನಂತರ ಜೀರೋ. ಆ ರಾಮ್ ಅನ್ನುವಂಥ ಮಂತ್ರ ಶಿವ ಜಪ ಮಾಡ್ತಾನೆ.
ಓಕೆ.
ಆ ಬೀಜ ಮಂತ್ರದ ಹೆಸರು ತೆಗೆದು ಇಲ್ಲೇ ಊರಾಗ ಭೂಲೋಕದಾಗ ಸಾಕಷ್ಟು ಜನರಿಗೆ ಇಟ್ಟಾರ.
ಹೌದು.
ಮತ್ತು ಇವ್ರಿಗೆ ಇಟ್ಟಾರ ಅಂತ ತಿಳ್ಕೊಂಡು ಇವ್ರ ಸ್ಮರಣೆ ಅವನು ಯಾಕೆ ಮಾಡಕ್ಕೆ ಹೋಗ್ತಾನ?
ಈ ಥರ
ಅದನ್ನು ಸ್ಮರಣೆ ಮಾಡ್ತಾನೆ. ಆ ಹೆಸರುಗಳನ್ನ ಇವ್ರು ಇಟ್ಕೊಂಡಾರ. ಅಂದ್ರೆ ಈ ರಾಮ್ ಹುಟ್ಟೋದಕ್ಕಿಂತ ಮುಂಚೆ ಅದು ಶರೀರದೊಳಗೆ ಮೊದಲೇ ಇತ್ತು, ಎಲ್ಲರೊಳಗೂ ಐತೆ.
ಈ ಒಂದು ನಾಮ ಜಪನ ಶಿವ ಮಾಡ್ತಾನ. ಅದು ರಾಮ್, ಅದು ಅದ ರಾಮ್ ಹೆಸರು ಇವಾಗ ಇಟ್ಟಾರ.
ಸೊ ಹಂಗಾಗಿ ಅದು ಪ್ರಚಲಿತ ಜಾಸ್ತಿ ಆಗಿದೆ. ಇವ್ರಿಗೆ ಹೆಸರಿಟ್ಟ ಮೇಲೆ ಇವರು ದಶರಥನ ಮಗ ಆದಮೇಲೆ ರಾಜ, ಅದಾದಮೇಲೆ ವನವಾಸ, ಇವೆಲ್ಲ ಕತೆ ಬಂತು. ಸೊ ಇದು ನಡೆದಿರೋದು ಬೇರೆ ಥರ, ಬಟ್ ಹೆಸರು ಬಂದು ಆ ಹೆಸರನ್ನು ಇಲ್ಲಿ ಇಟ್ಟಿರೋದಷ್ಟೇ.
ರಾಮ್ ಭಕ್ತರು ಏನು ಮಾಡಿದ್ರು, ರಾಮನ ಹೆಸರು ಹೆಚ್ಚು ಮಾಡಾಕ, ತಮ್ಮ ಪಂಥ ಪ್ರಚಾರ ಮಾಡಾಕ ಇದನ್ನ ಬೆಳೆಸಿದ್ರು ಅವರು. ಶಿವ ಇದನ್ನ ಯಾಕೆ ಜಪ ಮಾಡ್ತಾನ? ಅವಾಗ ಯಾರು ಜಪ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ರಾಮನ ಶಿವನ ಪೂಜೆ ಮಾಡ್ಯಾನ. ರಾಮ
ಶಿವ ಪೂಜೆ, ಲಿಂಗ ಪೂಜೆ ಮಾಡಿದ್ದಾರೆ, ಹೌದು.
ಲಿಂಗ ಪೂಜೆ ಮಾಡ್ಯಾನ. ಶಿವ ಎಲ್ಲಿ ರಾಮನ ಪೂಜೆ ಮಾಡಿದ ಉದಾಹರಣೆ ಇಲ್ಲ. 18 ಪುರಾಣ ಹುಡುಕಿದ್ರು.
ಹೌದು.
ಇನ್ನು ಆ ಘಟನೆಗಳು ಏನದಾವಲ್ಲ, ಅದು ಸತ್ಯುಗದ ಘಟನೆ, ಇದು ತ್ರೇತಾಯುಗದ ಘಟನೆ. ಕೆಲವ್ರು ಏನಪ್ಪ ಅಂದ್ರೆ ಇದನ್ನು ಯಾವ್ಯಾವುದನ್ನು ಯಾವ್ಯಾವುದಕ್ಕೆ ಹೋಲಿಸಿ ಹೇಳ್ತಾರೆ. ಆ ಟೈಪ್ ಏನು ನಡೆದಲ್ಲ, ಅದು ಯಜ್ಞ ಮುಗಿದ ನಂತರ ಮುಂದೆ ಆಕೆ ಸತ್ತು ಹೋದಳು. ಮುಂದೆ ಹೊಳ್ಳಿ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿಲ್ದು. ಮೊದಲ ದಕ್ಷ ಬ್ರಹ್ಮನ ಮಗಳಿದ್ಲು ದ್ರಾಕ್ಷಾಯಣಿ ಅಂತ. ಆ ಹೆಸರು ಬದಲಿಯಾಗಿ ಪಾರ್ವತಿಯಾಗಿ ಬಂದ್ಲು ಎರಡನೇ ಜನ್ಮದ. ಇನ್ನು ಅದು ಮುಗಿದ ನಂತರ ಎಷ್ಟೋ ವರ್ಷಗಳ ಗಚ್ಚಿದ ಮ್ಯಾಗ ಈ ಪ್ರಕರಣಗಳೆಲ್ಲ ನಡೆದವು. ಇದು ಒಂದು ರಾಮ್ ನಮಗೆ ಸಂಬಂಧಪಟ್ಟಂಥ ವಿಚಾರ.
ಓಕೆ.
ಇನ್ನು ಹೇಳಬೇಕು ಅಂದ್ರೆ ರಾಮ್ ಅನ್ನುವಂಥದ್ದಿರಲಿ ಅಥವಾ ಪಂಚಾಕ್ಷರಿ ಮಂತ್ರ ಇರಲಿ, ನಾನು ಸಾಧನಕ್ಕೆ ಸಂಬಂಧಪಟ್ಟದ ವಿಚಾರ ಈಗ ಹೇಳ್ಬೇಕಾತಿದ್ರಾಗ. ಒಬ್ಬ ಮನುಷ್ಯ siddi purusha ಆಗ್ಬೇಕಂದ್ರೆ, siddi purusha ಆಗ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಶರೀರದೊಳಗೂ 3.5 ಕೋಟಿ ತೂತದಾವು, 3.5 ಕೋಟಿ ಕೂದಲದಾವು. ಅವು ಸಣ್ಣವಿರಲಿ ದೊಡ್ಡವಿರಲಿ.
ಸರಿ.
ನಮ್ಮ ಶರೀರ 3.5 ಮೊಳ ಐತಿ.
ಹೌದು.
3.5 ಮೊಳ ಇರೋ ಶರೀರದೊಳಗೆ 3.5 ಕೋಟಿ ತೂತದಾವು. ಹಂಗೆ ನಕ್ಷತ್ರಗಳು ಏನದಾವಲ್ಲ ಮೇಲೆ, 3.5 ಕೋಟಿ ನಕ್ಷತ್ರ ಅದಾವ.
ಹೌದು,
ಆ ಮ್ಯಾಲಿರೋ ಆಕಾಶದೊಳಗಿರೋ ನಕ್ಷತ್ರಕ್ಕೂ ಮನುಷ್ಯನ ಶರೀರದೊಳಗಿರುವಂಥ ಒಂದು ತೂತಿಗೂ ಸಂಬಂಧ ಐತಿ. ಆಕಾಶದೊಳಗಿರುವಂಥ ನಕ್ಷತ್ರಗಳು ಏನದಾವು ಅದು ಮತ್ತು ಮನುಷ್ಯನ ಶರೀರದೊಳಗಿರುವಂಥ ಕೂದಲ, ಆಕಾಶ ತತ್ವ ಇರೋದು ಕೂದಲ್ದಾಗ ಐತಿ.
ಓಕೆ.
ಒಂದೊಂದು ತತ್ವ ಒಂದೊಂದರದಾಗ ಬರ್ತಾವಲ್ಲ, ಆಕಾಶ ತತ್ವ ನಿಂತಿರೋದು ಕೂದಲ್ದಾಗ, ಶರೀರದಾಗ ಬರ್ತೈತಿ, ಉಳಿದ ಕಡೆನೂ ಬರ್ತೈತೆ, ಆದ್ರೆ ಕೂದಲ ತನಕನೂ ಆಕಾಶ ತತ್ವ ಐತಿ.
ಓಕೆ,
ಇನ್ನು 3.5 ಕೋಟಿ ಅವನು ಯಾವನು ಉಪಾಸನೆ ಮಾಡ್ತಿರ್ತಾನೆ, ಯಾವ ಒಂದು ಇಷ್ಟ ದೇವ್ರನ್ನ ಆರಾಧನೆ ಮಾಡ್ತಿರ್ತಾನೆ, ಆ ದೇವ್ರ ನಾಮ 3.5 ಕೋಟಿ ಜಪ ಎಂದ ಮುಗಿಸ್ತಾನ ಅಂದವ ಸಿದ್ಧಿ ಪುರುಷಕ್ಕನ. ಬೇರೆ ಯಾವ ಗುರುವಿನ ಅವಶ್ಯಕತೆ ಇಲ್ಲ. 3.5 ಕೋಟಿ ಜಪ ಅಂದ್ರೆ ಒಂದು ದಿನಕ್ಕೆ 10,000ದಂಗೆ ಜಪ ಮಾಡಿದ್ರೆ ಒಂದು 10 ದಿನಕ್ಕೆ 1 ಲಕ್ಷ ಆಗತ್ತೆ. ಇನ್ನು 30 ದಿನಕ್ಕೆ 3 ಲಕ್ಷ. ಇದು ಸಂಖ್ಯೆ ಹೇಳ್ಕೊಂತ ಹೋದ್ರೆ ಆಕೈತೆ ಅದು.
ಆಗುತ್ತೆ.
ಇದು ಎಲ್ಲ ಟೋಟಲ್ ಆಗಿ ಮುಗಿಬೇಕಪ್ಪ ಅಂದ್ರೆ 10ರಿಂದ 12 ವರ್ಷ ಆಗತ್ತೆ 3.5 ಕೋಟಿ ಜಪ ಮುಗಿಯಾಕ.
ಓಕೆ.
3.5 ಕೋಟಿ ಜಪ ಮುಗಿದ ಮ್ಯಾಗ ಒಬ್ಬ ಮನುಷ್ಯ siddi purusha ಅಕ್ಕನ. siddi purusha ಅಂತಂದ್ರೆ ಏನು? ಜನಸಾಮಾನ್ಯರಿಂದ ಸಿದ್ಧ ಆಗದೇ ಇರುವಂಥದನ್ನು ಇವನು ಸಿದ್ಧ ಮಾಡ್ತಾನೆ. ಈಗ ಉದಾಹರಣೆಗೆ ಅಂದ್ರೆ ನಮ್ಗೆ ಗಾಳಿ ಬೇಕೀಗ, ಗಾಳಿ ಬೇಕಂದ್ರೆ ಗಾಳಿ ಚಾಲೂ ಆಗತ್ತೆ, ಬರುತ್ತೆ.
ಅವ್ರು ಅಂದ್ಕೊಂಡಾಗ ಅದಾಗುತ್ತೆ.
ಬರಬೇಕು. ಮಳೆ ಇಲ್ಲ ಅಂದ್ರೆ ಮಳೆ ಬರ್ಬೇಕು.
ಹ್ಞೂ.
ಸಿದ್ಧ ಪುರುಷ ಅಕ್ಕನ. ಸಿದ್ಧ ಪುರುಷ ಅಂತ ಯಾರಿಗಂತಾರಂದ್ರೆ ಉಂಡು ಊಟ ಕಂಡ ಕನಸು ಯಾರು ಹೇಳ್ತಾರ ಅವ್ರು ಸಿದ್ಧ ಪುರುಷರು.
ಹಾಂ.
ಈಗೇನು ನಾವು ಊಟ ಮಾಡಿ ಬಂದು ಕುಂತೀವಿ ಇಲ್ಲಿ, ನಾವೇನು ಉಂಡು ಬಂದೀವಿ ಅನ್ನೋದು ಅವ್ರು ಹೇಳ್ಬೇಕು.
ಹೌದು, ಹಾಂ.
ರಾತ್ರಿ ನಾವು ಮಕ್ಕೊಂಡಾಗ ಒಂದು ಕನಸು ಬಿದ್ದಿರ್ತೈತೆ, ಯಾರಿಗೂ ಗೊತ್ತಿರಂಗಿಲ್ಲ, ಅವ್ರಿಗೊಬ್ರಿಗೆ ಗೊತ್ತಿರುತ್ತೆ.
ಓಕೆ, ಹ್ಞೂ.
ಆ ಕಂಡ ಕನಸನ್ನು ಯಾರು ಹೇಳ್ತಾರ ಇವ್ರು ಸಿದ್ಧ ಪುರುಷರ ಲೆಕ್ಕಕ್ಕೆ ಬರ್ತಾರೆ.
ಹ್ಞೂ.
ಉಂಡು ಊಟ ಕಂಡ ಕನಸು ಹೇಳೋ ಸಿದ್ಧ ಪುರುಷ.
ಹ್ಞೂ ಹ್ಞೂ ಹ್ಞೂ.
ಈಗ ಕೆಲವರೆಲ್ಲ ಇದ ಹೇಳ್ತಾರೆ, ಯಾವುದೋ ಒಂದೊಂದು ಶಕ್ತಿ ಸಿದ್ಧಿ ಮಾಡ್ಕೊಂಡಿರ್ತಾರ, ಇದು ಹಂಗ ಹಿಂಗ ಅಂತ ಹೇಳ್ತಾರೆ.
ಹೌದು, ಹ್ಞೂ.
ಈ ಲೆಕ್ಕಕ್ಕೆ ಬರ್ಬೇಕದು.
ಇಷ್ಟೊಂದು ಸಾಧನೆ ಬೇಕು.
ಹಾಂ, ಈ ಲೆಕ್ಕಕ್ಕೆ ಅಂದ್ರೆ ಇಲ್ಲೇನು ಅದಾರಲ್ಲ ಫೋಟೋದಾಗ ನೋಡ್ತೀರಿ, ಇವರೆಲ್ಲ ಹಂಗೆ ಹೋಗಿದ್ರು.
ಹೌದು, ಓಹೋ.
ಅದಕ್ಕೆ ಏನೈತಿ ಅವ್ರು ಒಂದೊಂದು ಕಟ್ಕೊಂಡು ಕುಂತ್ರ.
ಹ್ಞೂ ಹ್ಞೂ.
ಸಂಗೀತ ಈಗ ಸದ್ಯ ಇರುವಂಥ ಒಂದು ಸಂಗೀತ, ಹಿಂದಿದ್ದಂಥ ಸಂಗೀತ, ಅದಕ್ಕೆ ಭಾಳ ಅಂತರ ಐತಿ.
ಹ್ಞೂ.
ಹೆಂಗ ಅಂದ್ರೆ ನಮ್ಮ ಶರೀರದ ಒಳಗೆ ಬರುವಂಥ ಸಪ್ತ ಚಕ್ರಗಳು, ಸಪ್ತ ಚಕ್ರಗಳಿಗೂ ಸಪ್ತ ಸ್ವರಗಳಿಗೂ ಇದೈತಿ, ಹೊಂದಾಣಿಕೆ ಒಂದು ಲಿಂಕ್ ಐತೆ ಅಂತ ಇಟ್ಕೊಳ್ಳಿ.
ಹ್ಞೂ. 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 ಹಾಂ.
ಅಂದ್ರೆ ಅಲ್ಲಿಂದ ಅವು ಸ್ವರಗಳು ಹುಟ್ಟವು, ಒಂದೊಂದು ಸ್ವರ.
ಹಾಂ.
ನಮ್ಮ ಶರೀರಕ್ಕೆ ಹೊಂದುವಂಥ ಒಂದು ಲಯಬದ್ಧವಾಗಿ ಹೊಂದುವಂಥ ಸ್ವರ ನಾವು ಕೇಳಿದಾಗ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಒಂದು ನೆಮ್ಮದಿ ಸಿಗ್ತತೆ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ನಮ್ಮ ಮನಸ್ಸಿಗೆ ಆ ಒಂದು ಸಂಗೀತ ಕೇಳಿದಾಗ ನಮ್ಮ ಮನಸ್ಸಿಗೆ ಹಿತ ಅನ್ನಿಸ್ತಪ್ಪ ಅಂದ್ರೆ ಆ ಸಂಗೀತ ಆಲ್ರೆಡಿ ನಮ್ಮೊಳಗೆ ಐತೆ.
ಹ್ಞೂ. ಹ್ಞೂ.
ಇದು ಹೆಂಗೆ ಅಂದ್ರೆ ಒಬ್ಬ ಯೋಗಿ, ಯೋಗ ಸಾಧನ ಮಾಡುವಂಥ ಒಬ್ಬ ಯೋಗಿ
ಹ್ಞೂ. ಹ್ಞೂ.
ನಮ್ಮ ಶರೀರದೊಳಗಿರುವಂಥ ಒಂದು ಸಂಗೀತ ಏನಿರ್ತೈತಿ ಅದನ್ನು ಕೇಳ್ತಾನೆ.
ಹ್ಞೂ. ಹ್ಞೂ.
ಅವನು ಯಾವುದೋ ಮಾರ್ಗದಾಗ ಇದ್ದಾವಿರಲಿ, ಯಾವುದೋ ಯೋಗ ಮಾಡೋವಿದ್ದಾವಿರಲಿ, ಅವನ ಸಮಾಧಿಗೆ ಹೋಗ್ತಿರ್ಬೇಕಾದ್ರೆ ಪ್ರತಿಯೊಂದು ಸಂಗೀತ ಕೇಳ್ಕೊಂಡ ಹೋಗ್ತಾನೆ.
ಹ್ಞೂ. ಹ್ಞೂ.
ಡಮರುನಾದ ಅಂತಿರ್ಬೋದು, ಶಂಖನಾದ ಇರ್ಬೋದು, ಘಂಟಾನಾದ ಇರ್ಬೋದು, ಮೃದಂಗನಾದ ಇರ್ಬೋದು, ಹಂಗೆ 10 ನಮೂನೆ ನಾದಗಳು ಬರ್ತಾವೆ.
ಹ್ಞೂ. ಹ್ಞೂ.
ಕುಂಡ್ಲಿನಿ ಜಾಗೃತಿ ಆದಾಗಿದ್ದು.
ಓಕೆ.
ಆ ರೀತಿ 10 ನಾದ ಬರ್ತಾವಲ್ಲ, ಅದನ್ನು ಅದೇ ನಾದಕ್ಕೆ ಸಂಬಂಧಪಟ್ಟಂಥ ಒಂದು ವಾತಾವರಣನ ಹೊರಗಡೆ ಪ್ರಕಟವಾಗಿ ತೋರಿಸೋದಕ್ಕಾಗಿ ಹಿಂಗೆ ಗಂಟೆ ಕಟ್ಟಿರ್ತಾರೆ.
ಹ್ಞೂ.
ಮತ್ತು ದೇವಸ್ಥಾನದಾಗ ಶಂಖ ಓದ್ತಾರೆ, ಮತ್ತು ಮೃದಂಗ ಬಾರಿಸ್ತಾರೆ, ಇನ್ನೂ ಏನೇನೋ ಬಾರಿಸ್ತಾರೆ.
ಹ್ಞೂ. ಹೌದು, ಹ್ಞೂ.
ಇವು ಎಲ್ಲ ನಾದಗಳು ದೇವಸ್ಥಾನದ ಒಳಗಡೆ ಮತ್ತು ಮಠದೊಳಗೆ ಇವು ನಾದಗಳು ಕಾಣ್ತಾವು ಅಂತಂದ್ರೆ ಈ ನಾದಗಳು ನಮ್ಮ ಶರೀರದ ಒಳಗೆ ಅದಾವು.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಶರೀರದೊಳಗಿರುವಂಥ ನಾದಗಳನ್ನು ಹೊರಗಡೆ ಹಾಕಿ ಈ ವಾದ್ಯಗಳನ್ನೆಲ್ಲ ತಯಾರು ಮಾಡ್ಯಾರ.
ಹ್ಞೂ. ಹ್ಞೂ.
ಈ ವಾದ್ಯಗಳ ನಾದ ನಾವು ಕೇಳಿದಾಗ ನಮ್ಮ ಮನಸ್ಸಿಗೆ ಆನಂದ ಆಗತ್ತೆ.
ಹ್ಞೂ.
ಸಂಗೀತದೊಳಗೆ ಒಂದು ಅದ್ಭುತ ಶಕ್ತಿ ಐತೆ.
ಹ್ಞೂ.
ಇನ್ನೂ ಹಿಂದಕ್ಕೆ ಹೋದ್ರೆ, ಈಗ ಒಂದು 500-600 ಅಥವಾ 1000 ವರ್ಷ ಹಿಂದಕ್ಕೆ ಹೋದ್ರೆ,
ಹ್ಞೂ.
ಹಿಂದೆ ವಿಕ್ರಮಾದಿತ್ಯ ಅಂತ ಒಬ್ಬ ರಾಜ ಇದ್ದ.
ಹೌದು.
ಅವನು ಶನಿ ಕಾಟ ಬಂದು ಕೈಕಾಲು ಕತ್ತರಿಸಿ ಊರವ್ರಿಗೆ ಹಾಕಿದ್ರು.
ಹ್ಞೂ.
ಒಬ್ಬರು ತೊಗೊಂಬಂದು ಅವ್ನು ಜೋಪಾನ ಮಾಡಕತ್ತಾಗ
ಹ್ಞೂ. ಹ್ಞೂ.
ಸಾಯಂಕಾಲದ ಹೊತ್ತು ದೀಪ ಹಚ್ಚೋ ಟೈಮ್, ದೀಪ ಹಚ್ಚೋ ಟೈಮ್, ದೀಪ ಹಚ್ಚೋ ಟೈಮ್ ಕಾತ್ಲಾಗಿತ್ತು. ಇವನ ಆಸ್ಪಾಸಿನ ದೀಪ ಹಚ್ಚಾರ ಯಾರೂ ಇದ್ದಿದ್ದಿಲ್ಲ. ಅಲ್ಲಿ ಇದ್ದಾಗ ಏನಪ್ಪ ಅಂದ್ರೆ ದೀಪಕ ಮಾಲಾ ರಾಗ ಅಂತ ಬರ್ತಂತ. ಆ ದೀಪಕ ಮಾಲಾ ರಾಗ ಹಾಡಿನ ಅಂದ್ಬಿಟ್ಲೆ ನಾ ಎಲ್ಲ ಕಡೆ ಊರಾಗ ಎಲ್ಲೆಲ್ಲಿ ದೀಪ ಹಚ್ಚಕ್ಕೆ ರೆಡಿ ಇಟ್ಟಾರ, ಎಲ್ಲ ದೀಪನೂ ಹತ್ತಿದ್ವು. ಸಂಗೀತದೊಳಗೆ ಇಂಥ ಒಂದು ಅದ್ಭುತ ಶಕ್ತಿ ಐತೆ. ಇನ್ನೊಂದು ಮೇಘಮಲ್ಲಾರ ರಾಗ ಅಂತ ಬರುತ್ತೆ. ಆ ಮೇಘಮಲ್ಲಾರ ರಾಗ ಹಾಡಿದ್ರಂದ್ರೆ ಈಗ ಮಳೆ ಇಲ್ಲ, ಮಳೆ ಚಾಲುವಾಗತ್ತೆ ಆ ರಾಗ ಹಾಡಿದ ಬಿಟ್ಲೆ.
ಹೌದು, ಓಕೆ.
ಅಂಥ ಒಂದು ಸಂಗೀತದೊಳಗೆ ಇಂಥ ರಾಗ ಅದಾವು, ಇಂಥ ಒಂದು ಅದ್ಭುತ ಶಕ್ತಿ ಐತೆ. ಇನ್ನೂ ಒಂದಿಷ್ಟು ರಾಗ ಅದಾವ, ಅವನ್ನ ಕೇಳಿದ್ರೆ ಮನುಷ್ಯಾಗ ಶರೀರದೊಳಗೆ ವ್ಯಾಧಿ ಬಂದದ್ರ ವ್ಯಾಧಿ ನಿವಾರಣೆ ಆಕತೆ. ಕೆಲವೊಂದು ಭೂತ್ ಪ್ರೇತಾದಿಗಳು ಓಡಿ ಹೊಕ್ಕವು, ಅಂಥವು ಸಂಗೀತನೂ ಅದಾವು. ಆ ಸಂಗೀತನೂ ಕೆಲವು ಅದಾವು, ಕೆಲವೊಂದಿಷ್ಟು ಮಂದಿ ಅವನು ಮಾಡ್ಯಾರ. ಇನ್ನು ಕೆಲವೊಂದಿಷ್ಟು ಹೆಂಗಂದ್ರೆ ಸಂಗೀತದಿಂದನ ದೇವ್ರನ್ನ ಒಲಿಸ್ಕೊಂಡವ್ರು ಅದಾರ. ಸಂಗೀತದಿಂದ ದೇವ್ರ ಒಲಿಮೆನೂ ಆಗತ್ತ. ಸಾಮವೇದದೊಳಗೆ ಅದ ಸಂಗೀತಕ್ಕೆ ಸಂಬಂಧಪಟ್ಟಂಥ ವಿಚಾರನ ಅದಾವು.
ಓಕೆ.
ಇನ್ನು ಹಿಂದಕ್ಕೆ ಹೋದಂಗೆಲ್ಲ ಸಂಗೀತಗಳು ಈ ಟೈಪ್ ಆಗಿ ನಮ್ಮ ವೇದದೊಳಗೆ ಪುರಾಣದೊಳಗೆ ಕೆಲವೊಂದು ಆಧಾರದೊಳಗೆ ಬರ್ತಾವೆ. ಈಗ ಸದ್ಯ ನಾವೆಲ್ಲ ಏನು ಕೇಳ್ತೀವಲ್ಲ ಹೊರಗೆ ಸಂಗೀತ, ಇದು ನಮ್ಮ ಶರೀರದೊಳಗಿರುವಂಥ ಸಂಗೀತ ಅಲ್ಲಿದು. ಇದನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಕಸಿವಿಸಿ ಆಗತ್ತೆ, ಮನಸ್ಸಿಗೆ ಶಾಂತಿ ಅನ್ಸಂಗಿಲ್ಲ.
ಹೌದು,
ಎದಕ್ಕೆ ಅನ್ಸಂಗಿಲ್ಲ ಅಂತಂದ್ರೆ ಇದು ಸೈತಾನನ ಸಂಗೀತ. ಇದನ್ನು ಕೇಳಿದಾಗ ನಮಗೆ ಕಸಿವಿಸಿ ಆಗೋದಕ್ಕೆ ಒಂದು ಕಾರಣ ಅಂತಂದ್ರೆ ನಮ್ಮೊಳಗಿರುವಂಥ ಒಂದು ಪಾಸಿಟಿವಿಟಿ ಹೋಗಿ ನೆಗೆಟಿವಿಟಿನ ಆಕರ್ಷಣೆ ಮಾಡ್ತೈತವ. ಈ ಕಾರಣಕ್ಕೆ ಈ ಒಂದು ಸಂಗೀತನ ಯಾರು ಕೇಳ್ತಿರ್ತಾರ ಅಂದ್ರೆ ಅಂಥ ನೆಗೆಟಿವಿಟಿ ಒಂದು ಅಂಶ ಯಾರಲ್ಲಿ ಜಾಸ್ತಿ ಇರುತ್ತೆ ಅಥವಾ ಯಾರಿಗೆ ಹಿಡ್ಕೊಂಡಿರುತ್ತೆ ಅವ್ರು ಇದನ್ನು ಕೇಳ್ತಿರ್ತಾರೆ. ನಾ ಇದನ್ನ ಯಾಕೆ ಹೇಳಿದೆ ಅಂದ್ರೆ ಎಲ್ಲ ವಿಚಾರ ಮಾಡಿ ಆ ಎಲ್ಲ ಒಂದೊಂದು ಆಧಾರದವ ಅದಕ್ಕೆ. ಒಳ್ಳೆಯ ಸಂಗೀತ ಬರ್ತದೆ, ದೈವಿ ಸಂಗೀತ, ಒಂದು ಮನುಷ್ಯನ ಸಂಗೀತ, ಇನ್ನೊಂದು ಪಿಶಾಚಿ ಸಂಗೀತ ಅಂತ ಬರುತ್ತೆ. ದೈವಿ ಸಂಗೀತ ಅಂದ್ರೆ ಅವ್ನು ಹಾಡಿದ್ರೆ ಹೇಳಿದ್ನಲ್ಲ ಆಗಲೇ ಮಳೆ ಬರುತ್ತೆ, ದೀಪ ಹತ್ತವು, ಜ್ವರ ಬಂದಿತ್ತವ್ರು ಜ್ವರ ಇಳಿತಾವು. ಹಿಂದೆ ತಾನ್ಸೇನ್ ಅಂತ ಒಬ್ರು ಇದ್ರು ಅಕ್ಬರ್ನ ಆಸ್ಥಾನದಾಗ, ಅವರು ಮೇಘ ಮಲ್ಲಾರ ರಾಗ ಹಾಡಿದ ಗುಟ್ಲೆನ ಮಳೆ ಬರಕತ್ತು. ಅಂತ ಒಂದು ಸಂಗೀತದೊಳಗೆ ಅಷ್ಟು ಪಂಡಿತರಿದ್ರು ಅವರು. ಇನ್ನೂ ಹೇಳ್ಬೇಕು ಅಂದ್ರೆ ಮೀರಾಬಾಯಿ ಸಂಗೀತದ ಒಂದು ಮಾರ್ಗದಿಂದನ ಏನಪ್ಪ ಅಂದ್ರೆ ಕೃಷ್ಣನ ಒಲಿಸ್ಕೊಂಡ್ಲಕ್ಕೆ ಈ ಟೈಪ್ ಬರುತ್ತೆ. ಇನ್ನು ಈ ಸಂಗೀತಗಳು ಏನದಾವು ಇವು ಎಲ್ಲ ಏನಪ್ಪ ಅಂದ್ರೆ ಸೈತಾನ ಸಂಗೀತವು. ಇದನ್ನು ಕೇಳೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗಂಗಿಲ್ಲ, ಏನೋಟ್ ಅಶಾಂತಿ ಆಕೈತೆ. ಮತ್ತು ಸುತ್ತಾಡದ ವಾತಾವರಣನೂ ಸಹಿತ ಅಶಾಂತಿ ಆಗತ್ತೆ.
ಹೌದು.
ಹೀಗಾಗಿ ಇವನ್ನ ನಮ್ಮ ಇವು ನಾದಸ್ವರಗಳೇನು ಬರ್ತಾವಲ್ಲ, ತಂಬೂರಿ ಇರ್ಬೋದು, ವೀಣೆ ಇರ್ಬೋದು, ಮೃದಂಗ ಇರ್ಬೋದು, ಅವು ಏನದಾವು ಒಂದು ದೈವತ್ವದ ಕಡೆ ಒಯ್ತಾವೆ. ಇವು ಎಲ್ಲ ದೈವತ್ವಕ್ಕೆ ಒಯ್ಯಂಗಿಲ್ಲ. ಇವು ಪಾಶ್ಚಾತ್ಯ ಸಂಗೀತ ಏನದಾವಲ್ಲ, ದೈವತ್ವದ ಕಡೆ ಹೋಗಂಗಿಲ್ಲ ಇವು. ಪಾಶ್ಚಾತ್ಯ ಸಂಗೀತ ಈಗ ಜಾಸ್ತಿ ಪ್ರಚಲಿತವಾಗಿ ಹೊಂಟತೆ.
ಹೌದು.
ಈಗ ಪಾಶ್ಚಾತ್ಯ ಸಂಗೀತ ಇದ್ದಂಥ ಈ ಕೆಲವೊಂದಿಷ್ಟು ಸಿನಿಮಾಗಳು ಬಂದವು. ಈ ಸಂಗೀತ ಇದ್ದಂಥ ಸಿನಿಮಾಗಳು ಓಡೋದ ಬೇರೆ, ಈಗ ನಮ್ಮ ಸಂಗೀತ, ನಮ್ಮ ದೇಶಿ ಒಂದು ಸಂಗೀತ ಇದ್ದಂಥ ಸಿನಿಮಾಗಳು ಓಡೋದ ಬೇರೆ. ಮತ್ತು ಜನರು ಯಾಕೆ ಆ ಕಡೆ ಆಕರ್ಷಣೆ ಆಕಾರ ಅಂದ್ರೆ, ಆ ಒಂದು ದೈವತ್ವದ ಶಕ್ತಿ ಇದ್ದಂಥ ಜನ ಬರ್ಬರ್ತಾ ಈಗ ಕಡಿಮೆ ಹಾಕತ್ತಾರ, ಅವ್ರ ಸಂತತಿ ಕಡಿಮೆ ಆಕತೈತಿ. ಇದು ಕಡಿಮೆ ಆಗಕತ್ತೈತಿ ಅಂದ್ರೆ ಮತ್ತು ಅವರೆಲ್ಲ ಎಲ್ಲಿ ಹೊಂಟಾರ? ಇವರೆಲ್ಲ ಎಲ್ಲಿ ಹೊಂಟ್ರ ಅಂದ್ರೆ ಏನೋ ಒಂದು ಸಾಧನೆ, ಪೂಜೆ, ಜಪ, ತಪ ಅಥವಾ ಇನ್ನೊಂದು ಮತ್ತೊಂದು ಕಾರ್ಯ ಮಾಡಿ, ದೈವ ಕಾರ್ಯಗಳನ್ನು ಮಾಡಿ ಇವರೆಲ್ಲ ಮುಕ್ತಿ ತೊಗೊಂಡು ಬೇರೆ ಲೋಕಕ್ಕೆ ಹೋಗಾಕತ್ತಾರ. ಹೀಗಾಗಿ ಇವ್ರ ಸಂತತಿ ಕಡಿಮೆ ಆಕತೈತಿ. ಏನು ಮುಂದೆ ಬರುವ ವರ್ಷದಿಂದೊಳಗೆ ಮುಂದೆ ಬರುವ ವರ್ಷದಾಗ ಇನ್ನೂ ಕಡಿಮೆ ಆಗುತ್ತೆ. ಮತ್ತು ಇಷ್ಟೆಲ್ಲ ಕಡಿಮೆ ಆದ್ರೆ ಇಲ್ಲಿ ಜನಸಂಖ್ಯೆ ಕಡಿಮೆ ಆಗ್ಬೇಕಾಗಿತ್ತು, ಹೆಚ್ಚು ಕಾಣ್ತತಿ.
ಹೌದು,
ಇದು ಹೆಚ್ಚು ಕಾಣತ್ತೆ ಹೆಂಗ ಅಂದ್ರೆ ಇವರೆಲ್ಲ ಏನು ಕಾಣ್ತಾರೆ, ಇವರೆಲ್ಲ ಹಿಂದಿನ ಜನ್ಮಕ್ಕೆ ಹೋದ್ರೆ ಯಾವುದೋ ಪ್ರಾಣಿ ಪಶು ಯೋನಿ ಒಳಗಿದ್ದವರು, ಗಿಡ ಮರ ತಿರ್ಯಕ್ ಯೋನಿ ಒಳಗೆ ಇರ್ತಾರ, ಅದರಿಂದ ಪರಿವರ್ತನೆ ಆಗಿ ಆಗಿ ಮನುಷ್ಯ ಯೋನಿ ಒಳಗೆ ಬಂದಿರ್ತಾರೆ. ಇವರು ಬಂದ ಕಾರಣಕ್ಕೆ ಇವ್ರು ಏಕದಮ್ ದೈವತ್ವದ ಕಡೆ ಹೋಗಂಗಿಲ್ಲ. ಹೀಗಾಗಿ ಇವು ಎಲ್ಲ ಇಷ್ಟಪಡ್ತಾರ ಅವ್ರು. ದೈವತ್ವದ ಕಡೆ ಹೊಂಟ್ರಂದ್ರೆ ಅವ್ರದ್ದು ಹಾದಿ ಬೇರೆ ಆಗುತ್ತೆ. ಇನ್ನು ಸ್ವಲ್ಪ ವರ್ಷ ಹೋದ್ಮೇಲೆ ಇದ್ದ ಅಲ್ಪ ಸ್ವಲ್ಪ ಒಂದೊಂದು ದೇವತಾ ಆತ್ಮ, ಒಂದೊಂದು ದೈವ ಶಕ್ತಿ ಪಡೆದಂಥ ಆತ್ಮಗಳು ಅವು ಎಲ್ಲ ಹೋಕ್ಕವು. ಇನ್ನು ಇನ್ನುಳಿದಾದ ಉಳಿವೆಲ್ಲ ಇವೆ.